ಜೈ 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 ಭೀಮ್! ಭೀಮವಾದದ ಹೋರಾಟಕ್ಕೆ, ಭೀಮವಾದದ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಹೋರಾಟಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಾರಾಜ್ ಕಿ ಜೈ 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 ಭೀಮ್! ಜೈ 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 ಭೀಮ್! ಜಿಂದಾಬಾದ್ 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 ಜಿಂದಾಬಾದ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದದ ಹೋರಾಟಕ್ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಇಲ್ಲಿ ಮೇಲ್ಗಡೆ ಒಂದು ನಾಲ್ಕೈದು ಜೇಡ ಕೊಡಬೇಕು ದಯಮಾಡಿ ಕಾರ್ಯಕರ್ತರು. ಒಂದು ನಾಲ್ಕೈದು ಸ್ಟ್ಯಾಚು ಮೇಲೆ ಇಲ್ಲಿ ಒಂದು ನಾಲ್ಕೈದು ಜೇಂಡಗಳು ಕೊಡ್ರಿ. ಏ, ಈ ಕಡೆ ಬನ್ನಿ, ಜೇಂಡ ತಗೊಂಡು ಬರ್ತಾವ, ದಯಮಾಡಿ ಈ ಕಡೆ ಬನ್ನಿ.
ಎಲ್ಲರನ್ನ ಹೇಳ್ತಾ ಇದ್ದೀವಿ, ಎಲ್ಲರನ್ನು ತಮ್ಮ ತಮ್ಮ ಸ್ಥಳದಲ್ಲಿ ಕೈ ಮುಗಿಸ್ಕೊಳ್ರಿ. ತ್ರಿಶರಣ ಪಂಚಶೀಲ ತಗೊಳ್ಳೋನು, ಎಲ್ಲರೂ ಕೈ ಮುಗಿಸ್ಕೊಳ್ರಿ.
ಇಲ್ಲಿಂದ ಈಗ ಅಂಬೇಡ್ಕರ್ ಗಾರ್ಡನ್ ಎಲ್ಲ ಗಾಡಿಗಳೆಲ್ಲ ಅಲ್ಲಿಂದ ಅಪ್ ಟು ಚೆನ್ನಮ್ಮ ಸರ್ಕಲ್ ವರೆಗೆ ವೆಹಿಕಲ್ಗಳು ನಿಂತಿದೆ ಎರಡು ಕಡೆ. ಆ ವೆಹಿಕಲ್ಗಳನ್ನೆಲ್ಲ ಅವರು ಹತ್ಕೊಂಡು, ಮತ್ತೆ ಬಸ್ಗಳು ಇದ್ದಾವೆ, ಬಸ್ಗಳಲ್ಲಿ ಹತ್ಕೊಂಡು ಇಲ್ಲಿಂದ.
ಮೇಲಕ್ಕೆ ಹೋಗೋಣ, ಯಾಕೆ ಅವಸರ ಮಾಡ್ತಾರೆ ಅವ್ರ?
ಬಸ್ ಬಸ್ ಬಸ್. ಮತ್ತ ನಿಮ್ಮ ನಿಮ್ಮ ಲೀಡರ್ ಎಲ್ಲಾ ಜಿಲ್ಲೆಯಿಂದ ಬಂದಂತ ಲೀಡರ್ಸ್, ದಯವಿಟ್ಟು ನಿಮ್ ಕಾರ್ಯಕರ್ತ ಹತ್ತ ಕೆಲಸ ಮಾಡ್ರಿ. ಎಲ್ಲಾನು ರಾಜಕಾರಣ ಮಾಡುದಿಲ್ಲ ಜಿಲ್ಲಾ. ಶಿಸ್ತಾಗಿ ಬಸ್ಸುಗಳು ನಮ್ಗೆ ತಮ್ಮ ತಮ್ಮ ವೆಹಿಕಲ್ ತಗೊಂಡು ಶಿಸ್ತಿನ ಪರಿಪಾಲನೆ ಮಾಡಬೇಕು. ಜಿಲ್ಲಾ ಲೀಡರ್ಗಳು ತಮ್ಮ ತಮ್ಮ ವೆಹಿಕಲ್ ಅಲ್ಲಿ ಹಚ್ಕೊಂಡು ಕರ್ಕೊಂಡು ಬರ್ಬೇಕು. ಬಸ್ಸುಗಳು ಯಾರ್ಯಾರು ಬಸ್ಗಳಿಂದ ಬಸ್ಗಳು ಶಿಸ್ತಿನಿಂದ
ಏ ಓ ಮೇಲಕ್ಕೆ ಅವರು.
ಜಿಲ್ಲೆಯಿಂದ ಬಂದಿರತಕ್ಕಂತ ಎಲ್ಲಾ ಜಿಲ್ಲಾ ಕಮಿಟಿ ತಮ್ಮ ತಮ್ಮ ಕಾರ್ಯಕರ್ತರನ್ನ ಮಾಡ್ಬೇಕು. ದಯವಿಟ್ಟು ಕಲಬುರಗಿ ಜಿಲ್ಲಾ ಸಮಿತಿ.
ಎಲ್ಲರಿಗೂ ಜೈ ಭೀಮ್. ಇದಕ್ಕೆ ವಿಧಾನಸೌಧ ನಡೆಯೋ ಕಾಯಂ ಮನೆ ಕೊಡಾಕ್ತೀವಿ ಮಹಾದೇವ್ ಸಾಹೇಬ್ರು. ನಮ್ಮವು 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 ಕೊಟ್ಟಿವಿಲ್ಲ ಕೊಡಾಕ್ತಾರ, ಹೌದಲ್ಲ? ಇವತ್ ನೋಡ್ರಿ, ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂದ್ರ, ಇವರು ರಾಜಕಾರಣಿಗಳ 56 ಮಂದಿ 60 ಮಂದಿ ಇರ್ಬೇಕು ಬಹುಶಃ ST ಕೂಡಿ. ಅಂಬೇಡ್ಕರ್ ಬಗ್ಗೆ ಹೇಳ್ತಾರ, ಸಂವಿಧಾನ ಬಗ್ಗೆ ಹೇಳ್ತಾರ, ನಮ್ಮ ACP TCP ಹಣದ ಬಗ್ಗೆ ಮಾತಾಡೋದಲ್ಲಿ ಯಾಕೆ ಸಿದ್ದರಾಮಯ್ಯ ಅವರು ನಮ್ಮ ರೊಕ್ಕ ಯಾಕೆ ತಗೋತಿ ಅಂತ ಕೇಳವಲ್ರು ಅವರು.
ಇವತ್ತ ಸಾಹೇಬ್ರು ಡಾಕ್ಟರ್ ಆಗ್ಯಾರ, ಸ್ಕಾಲರ್ಶಿಪ್ ತಗೊಂಡು ಡಾಕ್ಟರ್ ಆಗ್ಯಾರ. ನಮ್ಮ ಮಕ್ಕಳು
ಸ್ಕಾಲರ್ಶಿಪ್ ಇಲ್ರಿ ಈಗ.
ಸ್ಕಾಲರ್ಶಿಪ್ ಇಲ್ಲ. ಇವತ್ತು ಫ್ರೀಡಂ ಪಾರ್ಕ್ ನಿಂತು ಹೋಗ್ಕೋತಾರ ನಮ್ಮ ಮಕ್ಕಳು, ಸ್ಕಾಲರ್ಶಿಪ್ ಇಲ್ಲ, ಸ್ಕಾಲರ್ಶಿಪ್ ಇಲ್ಲ ಅಂತ.
ಸ್ಕಾಲರ್ಶಿಪ್ ಇಲ್ಲ.
ಅದಕ್ಕೆ ಇವತ್ತು ನಾವು ಬೀದರ್ನಿಂದ ಬೆಳಗಾವಿ ಬಂದೀವಿ, ಕೋಲಾರದಿಂದ ಬೆಳಗಾವ್ ಬಂದೀವಿ, ಮಂಗಳೂರಿಂದ ಬೆಳಗಾವ್ ಬಂದೀವಿ. ಮನವಿ ಕೊಡೋದು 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 ಹಿಂಗಾಗ್ಯದ. ಕೆಲವು ಮಂದಿ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕ ಕೊಪ್ಪಳದವ್ರು ಇವರು, ಬಳ್ಳಾರಿ ಅವರು, ಓಂಕಾರ ಅವರು ರಾಜ್ಯ ಸಂಘಟನಾ ಸಂಚಾಲಕರು, ಅವು ಕಟಿಂಗ್ ಮಾಡಲಿಲ್ಲ ಬಳ್ಳಾರಿ ಒಳಗೆ. ಬಳ್ಳಾರಿ ಒಳಗೆ ಪೇಪರ್ ಸ್ಟೇಟ್ ನ್ಯೂಸ್ ಆತು. ಅದಕ್ಕೆ ಈ ಮಹದೇವ್ ಸಾಹೇಬ್ರು ಬಂದಾರ. ಅದಕ್ಕೆ ಸರ್ಕಾರದಿಂದ NGOಗಳು ನೇಮಿಸಿ ಯಾವ ಕೆರೆ ಒಳಗ ಕಟಿಂಗ್ ಮಾಡಂಗಿಲ್ಲ, ಅವ್ರು ಕಟಿಂಗ್ ಮಾಡಕ. ಯಾಕೆ ಕಟಿಂಗ್ ಮಾಡ್ಬೇಕಾದ್ರೆ ಅಲ್ಲಿ ಹೋಗ್ಬೇಕು? ಪಟ್ಟಣಕ್ಕೆ ಹೋಗ್ಬೇಕು. ಪಟ್ಟಣಕ್ಕೆ ಬಸ್ ಚಾರ್ಜ್ ಎಷ್ಟು? 50 ರೂಪಾಯಿ ಬಸ್ ಚಾರ್ಜ್ ಕೊಡ್ಬೇಕು. ನಮ್ಮ ಪಗಾರ ಎಷ್ಟಲ್ಲಿ? 100 ರೂಪಾಯಿ ಪಗಾರ. ಅದಕ್ಕೆ ಇಂಥವು ಸಾಕಷ್ಟು ಸಮಸ್ಯೆಗಳದಾವ. ನಮ್ಗೆ ಸಂವಿಧಾನ ಉಳಿಬೇಕು, ಹಂಗ ಹೋಗ್ಬೇಕು, ಜಯಂತಿ ಮಾಡ್ಬೇಕು, ಅಷ್ಟು ದಿವಸ ಮಾಡಿ ಇವು ನಮಗೆ ಬೇಕಾಗಿಲ್ಲ. ಇನ್ನು ಜಾತಿ ವ್ಯವಸ್ಥೆ ಜೀವಂತ ಐತಿ. ಅದಕ್ಕ ಮಹಾದೇವ್ ಸಾಹೇಬ್ರು ಇದೆಲ್ಲ ಮಾಡ್ಬೇಕು. ಯಾಕಂದ್ರೆ ನೋಡಿ, ಇವತ್ತ ನಮ್ಮ ಈ ಯೋಜನೆಗಳನ್ನ ಹಾಕ್ಯಾರ. ACP ಇದ ಗಂಗಾ ಕಲ್ಯಾಣ ಮತ್ತು ಭೂ ಒಡೆತನದ ಇವತ್ತಿಗೆ 6-6 ವರ್ಷ, 7 ವರ್ಷ ಆಯ್ತು. ಇವತ್ತಿಗೆ ಅವ್ರು ಭೂಮಿ ಖರೀದಿ ಮಾಡೀವಿ, ರೊಕ್ಕನ 1 ಲಕ್ಷ ರೂಪಾಯಿ ಖರ್ಚು ಮಾಡೀವಿ ಕಾಗದಕ್ಕೆ. ಆದ್ರೆ ಇವತ್ತು ಏನು ಖರೀದಿ ಆಗ್ತಿಲ್ಲ. ನಮ್ ಸರ್ಕಾರ ಹೆಂಗಂತೈತಿ? ಇದು ಸರ್ಕಾರ ನಮ್ದಲ್ಲ, ಒಕ್ಕಲಿಗರ ಲಿಂಗಾಯತರದಲ್ಲ. ಅವ್ರು ಚಡ್ಡಿ ಹಾಕೊಂಡಾರ, ಬ್ರಾಹ್ಮಣ ಚಡ್ಡಿ ಹಾಕೊಂಡಾರ. ಆದ್ರೆ ನಾವು ಚಡ್ಡಿ ಹಾಕೊಂಡಿಲ್ಲ. ನಮ್ಮ ಪಾರ್ಟಿ ಯಾವಪ್ಪ? ಕಾಂಗ್ರೆಸ್ ಅಂತೀವಿ. ನಮಗೇನು ಇಲ್ಲ. ನಮಗೇನಪ್ಪ? ರೇಷನ್ ಅಕ್ಕಿ, ರೇಷನ್ ಅಕ್ಕಿ, ಬಸ್ ಫ್ರೀ, 2000 ರೂಪಾಯಿ ಇದ ನಮ್ದು, ಹೌದಲ್ಲ? ಅದಕ್ಕೆ ನಾವು ಇವತ್ತ ನಮ್ಮ ಸರ್ಕಾರ ಅಂತ ಹೇಳ್ತಾರ ಅವ್ರು, SC ST ಅವ್ರಿಗೆ ಏನೋ ಆಗಬಾರ್ದು ಅಂತ ಹೇಳ್ತಾರ. ನಮ್ಮ ಸರ್ಕಾರ ಯಾವ್ದಪ್ಪ ಅಂದ್ರೆ SC ಅವರು, ಮುಸಲ್ಮಾನರು, ಅಲ್ಲಿ ಸ್ವಲ್ಪ ಕುರುಬರು, ಇವ್ರು ಕಾಂಗ್ರೆಸ್, ಲಿಂಗಾಯತರು, ಬ್ರಾಹ್ಮಣರು ಯಾರಪ್ಪ ಅವರು? BJP. ಆ ಕೆಲಸ ಯಾರು ಮಾಡಿಕೊಡ್ತಾರ? ಅವ್ರಿಗೆ ಕೊಡ್ತಾರ. ಬರ್ರಿ ಗೌಡ್ರ, ಬರ್ರಿ ದೇಸಾಯರ, ಸ್ವಾಮಿಗಳ ಅಂತ ನಮ್ ಬೆಂತೇಜ್ಗಳು ಬಂದವರು, ಬೆಂತೇಜ್ಗಳು ಯಾರು ಮಾತಾಡ್ಸಾರಲ್ಲ. ಅದಕ್ಕ ಇವತ್ತ ಬೆಳಗಾವ್ ಕೆರೆ ಒಳಗ ತಲಾವ್ ಆಗೈತಿ, ಅಮೌಂಟ್ ಐತಿ. ಬರೀ ನಾವು ಸುಡುಗಾಡ ಪೂಜೆ ಮಾಡಿದ್ರೆ ಕೆಲಸ ಆಗಂಗಿಲ್ಲ. ಇವತ್ ನಾವು ಬುದ್ಧ ಅನ್ನೋದು ಜಗತ್ತಿಗೆ ಶಾಂತಿ ಕೊಟ್ಟಂತವ. ಬುದ್ಧ ಜಗತ್ತಿಗೆ ಶಾಂತಿ ಕೊಟ್ಟವ. ಇವತ್ತೆಲ್ಲ ಲಿಂಗಾಯತರು ಬ್ರಾಹ್ಮಣರ ಮನ್ಯಾಗ ಬುದ್ಧನ ಇಡ್ತಾರ. ನೀವ್ ಯಾಕೆ ಬುದ್ಧನ ಇಡ್ತಾರ ಅಂತ ಕೇಳಿದೆ ನಾನು. ಇಲ್ರಿ, ಬುದ್ಧನ ಇಟ್ರ ಮನಿ ಶಾಂತಿ ಅಂತ. ನಾವೆಲ್ಲ ದುರ್ಗವ್ವ ದ್ಯಾಮವ್ವ ಎಲ್ಲ ಇಟ್ಕೊಂಡ್ಬಿಡ್ತೀವಿ.
ನಮ್ಮ ಸಂಘಟನೆದವ್ರು ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ. ಈಗ ಏನೋ ಮಾದ್ಯಪ್ಪಗ ಆಶೀರ್ವಾದ ಮಾಡಕ್ ನಮ್ ಕೆಲವು ಮಂದಿ ಸಂಘಟನೆದವ್ರು ಅಲ್ಲಿಂದ ಬಂದು ಇವತ್ತು ಮುಂಜಾನೆ ಇಲ್ಲಿಗೆ ಬಂದಾರ. ಇಲ್ಲ, ಬಾಬಾ ಸಾಹೇಬ್ರ ವಿಚಾರಗಳಿಲ್ಲ ನಮ್ದು. ಅದಕ್ಕೆ ಇಂಥ ಪರಿಸ್ಥಿತಿಗಳದಾವ. ಅದಕ್ಕೆ ನಾವು ಶಿಕ್ಷಣವಂತರಾಗಿವಿ. ಈಗ ಏನಾಗೈತೆ ನೋಡ್ರಿ, ಉದ್ಯೋಗ ಇಲ್ಲಿ ಇವತ್ತು ಎಲ್ಲ ಏನ್ ಮಾಡ್ತಾರ, ಹೊರಗುತ್ತಿಗೆಗಳು ಯಾರು ಕೊಡ್ತಾರ? MLA ಮನ್ಯಾಗ ಜೀತ ಇದ್ದವ್ ಹೊರಗುತ್ತಿಗೆ ಕೊಡ್ತಾರ ಕೆಲಸ, ಸಂಬಳನ ಸರಿಯಾಗಿ ಕೊಡಕತ್ತಿಲ್ಲ ಯಾರು. ಇವತ್ತು ಸರ್ಕಾರ 56 ಮಂದಿ MLAಗಳು ಅದಾರ, ಯಾರು ಮಾತಾಡಂಗಿಲ್ಲ, ಮಿನಿಸ್ಟರ್ ಅದಾರ. ನಾವ್ ಅಂತೀವಿ ನಮ್ ಸಾಹೇಬ್ರ ಯಾರಪ್ಪ? ಖರ್ಗೆ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರಪ್ಪ?
ಮಾದೇವ್
ಪರಮೇಶ್ವರ್ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರಪ್ಪ? ಮಹಾದೇವ್ ಸಾಹೇಬ್ರಪ್ಪ. ನಮ್ ಸಾಹೇಬ್ರ ಯಾರು ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ನಮ್ ಸಾಹೇಬ್ರ ಯಾರು? ಕಾಂಶಿರಾಮ್ ಸಾಹೇಬ್ರು. ನಮ್ಮ ರಾಜಕೀಯ ಅಧಿಕಾರ ತೋರಿಸಿ ಅಧಿಕಾರ ತುಂಬಿಸ್ಯಾರ. ಅದಕ್ಕೆ ನಾವು ಬರೀ ಸುಳ್ಳ ಕೂಗೋದು ಕೂಗೋದು ಕೂಗೋದು, ಮನೆ ಕೊಡೋದು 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 ಹೋಗೋದು. ನಮ್ಮ ಸಮಾಜ ಕಲ್ಯಾಣ ಬಾಗಲಕೋಟದೊಳಗ ಮಕ್ಕಳದ ಒಬ್ಬಾಕಿ ನದಾಪನ ಒಬ್ಬಾಕಿ ಹೆಣ್ಮಕ್ಳು ತಾಲೂಕು ಆಫೀಸರ್ 8 ಲಕ್ಷ ರೂಪಾಯಿ ತಿಂದಾಳ. ಇವತ್ತು ನಾನು 4 ವರ್ಷ ಆಯ್ತು ಅರ್ಜಿ ಕೊಡಕತ್ತೀನಿ, ಏನ್ ಮಾಡಿ ಏನು ಮಾಡಂಗಿಲ್ಲ, ಏನಿಲ್ಲ.
ತಾಟ ತಾಟ ಚರಿಗೆ ಮಾಡ್ಕೊಂಡ್ ಬಿಡ್ರಿ.
ನಮ್ಮ ಮಕ್ಕಳು ಇವತ್ತು ಏನು ಭವಿಷ್ಯ ಎಲ್ಲೈತಿ? ನಮ್ಮ ದಲಿತರ ಬೆಳಕು ಎಲ್ಲೈತಿ?
ಶಾಲಿ ಒಳಗೆ ಐತ್ರಿ.
ಹಾಸ್ಟೆಲ್ದಾಗ ಐತಿ. ಹಾಸ್ಟೆಲ್ದಾಗ ಇವತ್ತಿನ ಪರಿಸ್ಥಿತಿ ಏನೈತಂದ್ರ ಅದೋ ಗತಿಗೆ ಆಗ್ಬಿಟ್ಟೈತಿ. ಅದಕ್ಕೆ ನಮ್ದು ಏನಪ್ಪ ನೋಡ್ರಿ, ಇವತ್ ನಾವ್ ಹಿಂದಕ್ಕ ಕಾಂಗ್ರೆಸ್ ಸರ್ಕಾರದಾಗ ಇವರಿದ್ರು ಆಂಜನೇಯ ಸಾಹೇಬ್ರು, ಒಂದ್ ಒಳ್ಳೆ ಕೆಲಸ ಮಾಡಿ ಹೋಗ್ಬಿಟ್ರು ನಮಗ ಅವ್ರು. ಯಾವ ಮಕ್ಕಳು ಹಾಸ್ಟೆಲ್ಗೆ ಇಲ್ಲ ಅನ್ನಂಗಿಲ್ಲ, ಎಲ್ಲಾನು ತಗೋಬೇಕಂತೈತಿ. ಎಲ್ಲ ಯಾವ ಮಕ್ಕಳು ಹಾಸ್ಟೆಲ್ ತಗೊಂಡ್ ಆಗ್ತಾ ಇರಲಿಲ್ಲ, ಯಾವ ಮಕ್ಕಳು ಹಾಸ್ಟೆಲ್ ತಗೊಂತಾ ಇರಲಿಲ್ಲ.
ಪರ್ಸೆಂಟೇಜ್ ಕೇಳ್ತಾರ್ರಿ ಬರೇ.
ಅದಕ್ಕೆ ನಾವ್ ಇಲ್ಲೇ ವೇದಿಕೆ ಒಳಗೆ ಹೋಗ್ಕೊಂತ ಹೋಗ್ಕೊಂತ ನಿಂತು ಬಿಡೋದು. ನಾವು ನಮ್ಗೆ ಗೊತ್ತೈತಲ್ಲ, ನಮ್ಮ ಪರವಾಗಿ ಪತ್ರಿಕೆಗಳಿಲ್ಲ, ನಮ್ಮ ಪರವಾಗಿ ಟಿವಿಗಳಿಲ್ಲ, ನಮ್ಮ ಪರವಾಗಿ ಏನೂ ಇಲ್ಲ. ನಮ್ಮ ಬಾಯಿನ ಟಿವಿ, ಕನ್ನಡ ಪೇಪರು, ಹಿಂಗಾಗಿ ನಮ್ ಬದುಕಾಗೈತಿ. ಅದಕ್ಕ ಮುಂದಿನ ದಿನದೊಳಗ ಆಗ್ಲಿಲ್ಲ ಅಂದ್ರ ಪ್ರತಿ MLA ಮಿನಿಸ್ಟರ್ಗಳು ಯಾರು ಬರ್ತಾರ, ನಮ್ಮ ಸಂಘಟನೆಯಿಂದ ಕಪ್ಪು ಬಾವುಟ ಪ್ರದರ್ಶನ ಮಾಡೋಣ. ಏನ್ ಮಾಡೋಣ? ಕಪ್ಪು ಬಾವುಟ ಪ್ರದರ್ಶನ. ನಮಗ ಅಕ್ಕಿ ಬೇಡ, ಅಕ್ಕಿ ಬೇಡ. ಅಕ್ಕಿ ಆ ದೇಶ ಕೊಡ್ತಾರನ? ಆ ದೇಶದಾಗ ಕೊಡೋದೇನು? ಉದ್ಯೋಗ ಕೊಡ್ತಾರ. ಏನ್ ಕೊಡ್ತಾರ? ಉದ್ಯೋಗ ಕೊಡ್ತಾರ. ಆ ಉದ್ಯೋಗದಿಂದ ಚಲೋ ಚಲೋ ಮನಿ ಕಟ್ಟಪ್ಪ ಅಂತ ಹೇಳ್ತಾರ. ನಾವು ಆಸರೆ ಮನಿ ಕೇಳ್ತೀವಿ. ಇಲ್ಲಿ ಕೋಳಿ ಗೂಡು ಅಂತಾರಲ್ಲ, ಒಂದ ಕಿಟಕಿ ಒಂದ ಬಾಗಲ. ಇನ್ನೊಬ್ರು ಬೀಗರ್ ಬಂದ್ರ ಮುಖ ಜಾಗ ಇರಂಗಿಲ್ಲ ಅದಕ್ಕೆ. ಅದಕ್ಕ ಅಮೇರಿಕಾ ಚೀನಾದೊಳಗ ಉದ್ಯೋಗ ಕೊಟ್ಟು 3 ಅಂತಸ್ತು ಬಿಲ್ಡಿಂಗ್ ಕಟ್ಟಿಸ್ಕೋತಾರ, ಕಾರ್ ಗಾಡಿ ತಗೋತಾರ, ಸೋನಾ ಮಸೂರ್ ಅಕ್ಕಿ ಊಟ ಮಾಡ್ತಾರ. ನಾವೇನ್ ತಿಂತೀವ್ರಿ ಇಲ್ಲಿ?
ರೇಷನ್ ಹಾಕಿ.
ರೇಷನ್ ಅಕ್ಕಿ ತಿಂತೀವ್ರಿ. ನಮ್ಗೆ ತಾಕತ್ತಿಲ್ಲ. ಇವತ್ತು RSS ಅವ್ರ ಒಂದ್ ಗೇಮ್ ಐತಿ ಗೊತ್ತನ? ನಮ್ಮ ಮಕ್ಕಳಿಗೆ ಡೇಟ್ ಬಾರ್ದು ಇಂಜೆಕ್ಷನ್ ಮಾಡ್ಬೇಕು, ಕಳಪೆ ಊಟ ಕೊಡ್ಬೇಕು. ಅದು ಕಾಂಗ್ರೆಸ್ನಾಗು ಈ ಪರಿಸ್ಥಿತಿ ಐತಿ. ನಿಮ್ಗೆ ಏನ್ ಸ್ಕಾಲರ್ಶಿಪ್ ಕೊಡ್ಲಿಲ್ಲ ಅಂದ್ರೆ ಮುಂದೆ ಸಾಲಿ ಕಲಿಯಂಗಿಲ್ಲ ನೀವು. ನೀವು ಸಾಲಿನ ಕಲಿಯಂಗಿಲ್ಲ.
ಕಲೀಲಾರ್ದಂಗ ನೋಡುವಂತ ಸರ್ಕಾರದ ವ್ಯವಸ್ಥೆ. ಯಾಕಂದ್ರ RSS ಅನ್ನೋದು ಎರಡೂ ಒಂದೇ. ಕಾಂಗ್ರೆಸ್ನಾಗಿದ್ದವ್ರು ಬಿಜೆಪಿ ಬಂದಾರ, ಬಿಜೆಪಿ ಇದ್ದವ್ರು ಕಾಂಗ್ರೆಸ್ ಹೋಗ್ಯಾರ. ಅಲ್ಲಿರೋರು ಪಾಟೀಲ್ರ, ಇಲ್ಲಿರೋರು ಗೌಡ್ರ. ಹೌದಲ್ಲ? ಅಲ್ಲಿ ಬೇರೆ ಬೇರೆ ಅದಾರ. ಏನ್ ಹೊಲೆಯರ ಮಾತ್ರ ಅದಾರ? ಯಾರು ಇಲ್ಲ. ಅಲ್ಲಿರೋರು ಹೊಲೆ ಗೌಡ್ರ, ಇಲ್ಲಿರೋರು ಗೌಡ್ರ. ಅಲ್ಲಿರೋರು ಪಾಟೀಲ್, ಆ ಪಾಟೀಲ್ ಕಾಂಗ್ರೆಸ್ನಾಗ ಅದಾರ್ರಿ, ಈ ಪಾಟೀಲ್ ಬಿಜೆಪಿ ಅದಾರ. ನಮ್ದೇನು ಇಲ್ಲ ಆಟ, ಸುಮ್ಮ ಓಟ್ ಹಾಕೋದು, ಚೈ ಅನ್ಸೋದು. ಏನ ನಿಮ್ಗೊಂದು ಸೀರೆ, ನಮ್ಗೊಂದು ಬಿರಿಯಾನಿ, ನಮ್ಮ ಅಪ್ಪಗೊಂದು ಪಾಕೆಟ್, ಹೋಗೋದು ಕಾಂಗ್ರೆಸ್ಗೆ ಚೊಯ್. ಹಂಗ ನಮ್ ಬದುಕಾಗೈತಿ. ಅದಕ್ಕ ಇವತ್ತ ನಮ್ಮವ್ರು ಬಂದಾರ, ಬ್ಯಾರೆ ಅಲ್ಲ, ನಮ್ಮವ್ರು ಅವರು, ನಮ್ಮ ಮಂದಿನ ಅವರು. ಸತ್ತ ಏನದ ಅರ್ಬಿ ತುಟ್ಕೊಂಡವ್ರು. ನಾವು ಸಣ್ಣಗಿದ್ದಾಗ ಸತ್ತ ಏನದ ಅರ್ಬಿ ತಗೊಂಡಿವಿ, ಅರಿಬಿ ಇರ್ತಿದಿಲ್ಲ. ಇವತ್ತು ಕೋಟು ಬೂಟು ಸೂಟು ಇನೋವಾ ಕಾರ್ ತಗೊಂಡಿವಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋರಾಟದ ಫಲದಿಂದ. ಎಲ್ಲ ದುರ್ಗವ ಅಲ್ಲ, ಎಲ್ಲೋನ್ ಮ್ಯಾಗ ಎಂದೋ ಹುಚ್ಚು ಓದು ಬಿಟ್ಟಿನಿ ನಾನು. ಅದಕ್ಕೆ ಇವತ್ತೆಲ್ಲೋ ದುರ್ಗ ಬೇಡ, ನಮ್ಮ ಬಾಬಾ ಸಾಹೇಬ್ರ ಅದಾರ. ಬಾಬಾ ಸಾಹೇಬ್ ನಮ್ಗೆ ಎಲ್ಲಿಯಾದ್ರೂ ನಾವು ಬದುಕ್ತೀವಿ. ಅದಕ್ಕೆ ಇವತ್ತು ಸಚಿವರು ಬಂದಾರ. ಇದಕ್ಕೆ ಸಚಿವರು ಏನೋ ಮನವಿಗೆ ತಗೋದ, ಮನವಿಗೆ ಏನೋ ಸ್ಪಂದನೆ ಮಾಡಿ ಸಭೆನ ಆಗ್ಬೇಕು. ನಮ್ಮ ಸಭೆ ಕರೀಲಿ ಬಿಡ್ರಿ, ನಮ್ಮ ಬೇಡಿಕೆ ಈಡೇರಿಸಿದ್ರೆ ನಾವು ನಿಮ್ ಸನೇಕ ಬರಂಗಿಲ್ಲ ನಾವು. ಆತಪ್ಪ ನಮ್ಮ ಮಹಾದೇವ್ ಸಾಹೇಬ್ರು ಕೊಟ್ರಂತ ಪಟಾಕಿ ಹಚ್ಚಿ ಬಿಡ್ತೀವಿ ಊರಾಗ. ಅಲ್ಲ, ಈ ಕೆಲಸ ಮಾಡಿದ್ರೆ ಪಟಾಕಿ ಹಚ್ತೀವಿ ಊರೊಳಗ. ಆದ್ರೆ ಒಂದು ಇವತ್ತ ನಾವು ಹಾಸನ ಮಾಡಿದಾಗ ಏನೋ ಅಲ್ಲಿ ಒಂದು ಕೆಲಸ. ಅದಕ್ಕೆ ಇವತ್ ನಾವು ಏನೈತಿ, ಮಾನ್ಯ ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಸಂವಿಧಾನ ಕೊಟ್ಬಿಡೋಣ. ಆಯ್ತು, ಎಲ್ಲರೂ ಒಂದು ಚಪ್ಪಳ ಹೊಡ್ರಿ, ನಮ್ಮ ಹೋರಾಟಕ್ಕೆ ಜಯ ಆಗಲಿ ಅಂತ. ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ.
ಬಂಧುಗಳೇ,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂವಿಧಾನ ಶಿಲ್ಪಿ ಯಾರಪ್ಪ?
ಸೈಲೆಂಟ್ ಆಗಿರಿ ತಾಯಿ. ನಾನು ಇಷ್ಟೊತ್ತು ನಮ್ಮ ಇವರು ನಾರಾಯಣ ಮತ್ತು ಪರಶುರಾಮ ನೀಲ್ನಾಯಕ್, ಇನ್ನೊಬ್ಬ ನೀಲ್ನಾಯ್ಕ ಇದ್ದಲ್ಲ ಬಳ್ಳಾರಿ, ಹಾ ನಿನ್ ಮಗನ? ಓ ಓಕೆ ಓಕೆ. ನೀಲ್ನಾಯ್ಕ ಮತ್ತು ಚಲವಾದಿ ಇದ್ನಲ್ಲ ಇಬ್ಬರ ಜೊತೆಗೆ ಅವನು ಬಾಗಲಕೋಟೆ. ನೀಲ್ನಾಯ್ಕ ಚಲವಾದಿ ಇದ್ದಪ್ಪ, ಇಲ್ಲಿ ಕೂಡ್ಲಿಗೆ ತಪ್ಪಿದ್ದ ನೋಡು.
ಅವರ ಮಾತುಗಳನ್ನ ಕೇಳಿದೆ. ಅವರು ಇಡೀ ದೇಶದಲ್ಲಿ ದಲಿತರ ಜನಜೀವನ ಹೇಗಿದೆ, ಸರ್ಕಾರಗಳು ಹೇಗೆ ಕೆಲಸ ಮಾಡಬೇಕು, ಸರಿಯಾಗಿ ಮಾಡಿದರೆ ನಾವು ಇನ್ನೂ ಉತ್ತಮ ಪರಿಸ್ಥಿತಿ ಬರ್ತೀವಿ ಅಂತಕ್ಕಂಥ ಅಭಿಪ್ರಾಯವನ್ನ ಅವರು ವ್ಯಕ್ತ ಮಾಡಿದ್ರು. ಅವ್ರ ಮಾತೆಲ್ಲ ಜನರಲೈಸ್ ಮಾಡಿ ಹೇಳಿದ್ರು. ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋದೇ ಭೀಮವಾದದ ಸರ್ಕಾರ. ಸಿದ್ದರಾಮಯ್ಯನವರ ಸರ್ಕಾರ, ಎಚ್ ಸಿ ಮಹದೇವಪ್ಪನವ್ರ ಸರ್ಕಾರ ಅಂದ್ರೆ ನೀವು ಹಿಂದೆ ನೋಡೇ ಇರಲಿಲ್ಲ. ನಿಮ್ಮ ಓಣಿಲಿ ಅಷ್ಟೇ ಅಂಬೇಡ್ಕರ್ ಜಯಂತಿ ಮಾಡ್ತಿದ್ರಿ. ಮನೆ ಮನೆಗೆ ಭೀಮನ್ನ ಪ್ರವೇಶ ಮಾಡಕ್ ಬಿಟ್ಟಿದೀವಿ. ಪ್ರಿಯಾಂಬಲ್ ನೋಡ್ತಿರಲ್ಲ, ಓದ್ತಿರಲ್ಲ, ಎಲ್ಲ ಕಡೆ ನೋಡ್ತಿರಲ್ವಾ? ಪ್ರಪಂಚದ ರೆಕಾರ್ಡ್ ಆಯ್ತು. ಸಂವಿಧಾನ ಜಾಗೃತಿ ಚಳುವಳಿ ಇಡೀ ಊರು ಊರು ಬೀದಿ ಬೀದಿನಲ್ಲಿ ನೀವೇನು ಸಂಘಟನೆಗಳು ನಿಮ್ಮಷ್ಟಿಗೆ ಸೀಮಿತವಾಗಿ ಜಾಗೃತಿ ಮೂಡಿಸ್ತಾ ಇದ್ರಿ, ಅದನ್ನ ಸಾರ್ವತ್ರಿಕಗೊಳಿಸ್ಬೋ ನಾವು ಸರ್ಕಾರದ ವತಿಯಿಂದ. ದೇಶದ ಇತಿಹಾಸದಲ್ಲಿ ಯಾವುದೇ ಒಂದು ಸರ್ಕಾರ, ಯಾವುದೇ ರಾಜ್ಯ ಮಾಡದೇ ಇರತಕ್ಕಂಥ ಭೀಮವಾದದ ಅಲೆಯನ್ನ ಇಡೀ ದೇಶದ ಮೂಲೆ ಮೂಲೆಗೆ ಕೊಂಡೊಯ್ದಿದ್ದೀವಿ. ಯಾವುದೇ ಪೊಲಿಟಿಕಲ್ ಪಾರ್ಟಿ ಇದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಡ್ ಸಂವಿಧಾನ ಮಾತಾಡ್ಲೇಬೇಕು. ಆ ಪರಿಸ್ಥಿತಿ ಬಂದಿದೆ. ಇಂಥ ಒಂದು ದೊಡ್ಡ ಜಾಗೃತಿ, ಇಂಥ ಒಂದು ಡ್ರಿಂಕ್ಸ್ ಮಾಡ್ಬಿಡ್ತಾರೆ, ಇಂಥ ಒಂದು ಜಾಗೃತಿ ಯಾವ ಕಾಲದಲ್ಲಿ ನಾನು 40 ವರ್ಷಗಳಿಂದ ಸಂಘಟನೆ ಜೊತೆಗೆ ನಿರಂತರವಾಗಿ ಸಂಪರ್ಕ ಹೊಂದಿ ನೂರಾರು ಸಾವಿರಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ, ಅನೇಕ ಚಳುವಳಿಗಳಲ್ಲಿ ಭಾಗವಹಿಸಿದ್ದೇವೆ. ಅಮೂಲಾಗ್ರವಾದಂತಹ ಬದಲಾವಣೆಯನ್ನ ರಾಜ್ಯ ಮತ್ತು ದೇಶದಲ್ಲಿ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಸಿದ್ದರಾಮಯ್ಯನವರು ಮತ್ಸ್ಯ ಮಾಧವ ಸರ್ಕಾರ ಬಂದು ಮಾಡಿದಂಥ ಕೆಲಸನ ಮಾಡಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಅದು ನಿಮಗೆಲ್ಲ ಗೊತ್ತಿದೆ. ಎಲ್ಲ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಕಡ್ಡಾಯವಾಗಿ ಸಂವಿಧಾನ ಪೀಠಿಕೆ ಓದಬೇಕು, ಅರ್ಥೈಸ್ಬೇಕು. ಇದು ಗೊತ್ತಾದ್ರೆ, ಜಾಗೃತಿ ಆದ್ರೆ ತನ್ನಷ್ಟಕ್ಕೆ ತನ್ನಾಗೆ ಜನರ ಹಕ್ಕು, ಮೂಲಭೂತ ಹಕ್ಕುಗಳು, ಕರ್ತವ್ಯ ಮತ್ತು ಜವಾಬ್ದಾರಿ ಅರಿವಾದಾಗ.